ಭಾರತೀಯರು ಕಾರ್ಗಿಲ್ ಯುದ್ಧವನ್ನ ಮರೆಯಲು ಸಾಧ್ಯವೇ ಇಲ್ಲ. ಈ ಯುದ್ಧದಲ್ಲಿ ಭಾರತೀಯ ಸೈನಿಕರು ಕೆಚ್ಚೆದೆಯಿಂದ ಹೋರಾಡಿ ತನ್ನ ದೇಶದ ಘನತೆ, ಸಾಹಸವನ್ನ ಎತ್ತಿ ಹಿಡಿದಿದ್ರು. ಇವರ ತ್ಯಾಗ, ಬಲಿದಾನ, ದೇಶಪ್ರೇಮ ಖಂಡಿತ ಎಲ್ಲಾ ಭಾರತೀಯರಿಗೂ ಸ್ಫೂರ್ತಿ, ದಾರಿದೀಪ. ಕಾರ್ಗಿಲ್ ದಿವಸದ ಇಪ್ಪತ್ತೈದನೇ ವರ್ಷಾಚರಣೆಯನ್ನ ವಿಜಯವಾಣಿ ವತಿಯಿಂದ ತುಮಕೂರಿನಲ್ಲಿ ಆಚರಿಸಲಾಯಿತು. ವಿಜಯೋತ್ಸವ ಜಾಥಾದಲ್ಲಿ ಸುಮಾರು ಹತ್ತು ಸಾವಿರಕ್ಕೂ ಶಾಲಾ ಕಾಲೇಜು ಮಕ್ಕಳು, ಎನ್ಸಿಸಿ ಕ್ಯಾಡೆಟ್ಗಳು, ಮಾಜಿ ಯೋಧರು, ಜಿಲ್ಲಾ ಪಂಚಾಯತ್, ಗ್ರಾಮ ಪಂಚಾಯತ್ ಸದಸ್ಯರು, ಜಿಲ್ಲಾ ವೀರಶೈವ ಸಮಾಜದ ಸಹಯೋಗದಲ್ಲಿ ವಿಜೃಂಭಣೆಯಿಂದ ಈ ಕಾರ್ಗಿಲ್ ದಿವಸ್ ಆಚರಣೆಯನ್ನ ಮಾಡಲಾಯಿತು. ಬೆಳಗ್ಗೆ ಏಳು ಗಂಟೆಗೆ ಸಿದ್ಧಗಂಗಾ ಪದವಿ ಪೂರ್ವ ಕಾಲೇಜು ಮೈದಾನದಿಂದ ಮೂರು ಕಿಲೋಮೀಟರ್ವರೆಗೂ ನಗರದ ವಿವಿಧ ಮಾರ್ಗಗಳಲ್ಲಿ ವಾಕಥಾನ್ ಹಮ್ಮಿಕೊಳ್ಳಲಾಗಿತ್ತು. ವಾಕಥಾನ್ಗೆ ಜಿಲ್ಲಾಧಿಕಾರಿ ಶ್ರೀಮತಿ ಶುಭ ಕಲ್ಯಾಣ್ ಹಾಗೂ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಚಾಲನೆ ನೀಡಿದರು.
ಇವತ್ತು ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಆ, ವಿಜಯವಾಣಿ ಪತ್ರಿಕೆಯವರು ಈ ಕಾರ್ಗಿಲ್ದು ವಿಜಯ ದಿವಸನ್ನು ಆಚರಣೆ ಮಾಡ್ತಾ ಇದ್ದೀವಿ. ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ಶಾಲೆ ಮಕ್ಕಳು, ಸಾರ್ವಜನಿಕರು ಮತ್ತು ಜಿಲ್ಲಾಡಳಿತ ವತಿಯಿಂದ ಎಲ್ಲ ಪೊಲೀಸ್ ವರಿಷ್ಠಾಧಿಕಾರಿಗಳು ಮತ್ತು ತುಮಕೂರು ಯೂನಿವರ್ಸಿಟಿಯಿಂದ ಕುಲಪತಿಗಳು ಮತ್ತು ಎಲ್ಲ ಮಾಜಿ ಸೈನಿಕರದು ಸಂಘದವರು ಎಲ್ಲರೂ ಭಾಗಿಯಾಗಿದ್ದಾರೆ. ಇದು ಒಂದು ಉತ್ತಮ ಒಂದು ಕಾರ್ಯಕ್ರಮ. ನಾವು ನನ್ನ ತರಬೇತಿ ಅಂಗವಾಗಿ ಎಲ್ಲ ಬಾರ್ಡರ್ಗೆ ಹೋಗಿ ಸೈನಿಕರು ಎಷ್ಟು ಒಂದು ಕಷ್ಟ ಒಂದು ಪರಿಸ್ಥಿತಿಯಲ್ಲಿ ಕೆಲಸ ಮಾಡ್ತಿದ್ದಾರೆ ಅನ್ನೋದನ್ನ ನೋಡ್ಕೊಂಡು ಬಂದಿದ್ದೀನಿ. ನಮ್ಮ ನಮ್ಮ ವೃತ್ತಿಯಲ್ಲಿ ನಮ್ಮ ಕೆಲಸಗಳನ್ನು ನಾವು ಮಾರಲ್ ಆಗಿ, ಎಥಿಕಲ್ ಆಗಿ ಮಾಡಿದ್ರೆ ನಾವು ಕೂಡ ಸೈನಿಕರೇ ಅಂತ ಹೇಳಿ ಈ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಆಯೋಜಿಸಿರುವ ವಿಜಯವಾಣಿ ಅವರಿಗೆ ನನ್ನ ಅಭಿನಂದನೆಗಳು. ತುಮಕೂರು ಜಿಲ್ಲಾಡಳಿತ ಪರವಾಗಿ ಅಭಿನಂದನೆಗಳನ್ನು ಹೇಳಕ್ಕೆ ನಾನು ಇಷ್ಟಪಡ್ತೀನಿ.
ಇವತ್ತು ಜುಲೈ ಟ್ವೆಂಟಿ ಸಿಕ್ಸ್ತ್ ನಮ್ಮ ಭಾರತ ದೇಶದ ಅತ್ಯಂತ ಗರ್ವಿಸುವಂಥ ಆ, ದಿನ ಅದನ್ನ ಇದನ್ನ ಇವತ್ತು ಕಾರ್ಗಿಲ್ ದಿವಸ. ಸೊ ನಮ್ಮ ಕಾಶ್ಮೀರಲ್ಲಿ ಆ, ಒಂದು ವರ್ಲ್ಡ್ಸ್ ಮೋಸ್ಟ್ ಟಫೆಸ್ಟ್ ಟೆರೈನ್, ಒಂದು ಅತ್ಯಂತ ಆ, ಕಠಿಣವಾದಂಥ ಆ, ಜಾಗದಲ್ಲಿ ನಮ್ಮವರು ಯುದ್ಧ ಮಾಡಿ ಆ, ಗೆದ್ದಿದ್ದಾರೆ. ಆ್ಯಂಡ್ these ಟ ಈ ಏನು ನಮ್ಮ ಯುದ್ಧ ನಮ್ಮವರು ಗೆದ್ದಿದ್ದಾರ, so that protected the integrity of our country. So ಅದಕ್ಕೆ ನಾವೆಲ್ಲ ಹೆಮ್ಮೆ ಆಗಿದ್ದೀವಿ. ವಿಜಯವಾಣಿ ಅವರ ಈ ಕಾರ್ಯಕ್ರಮದಲ್ಲಿ ಬ- ಪಾಲ್ಗೊ ಭಾಗವಹಿಸಿ ಈ ಮಕ್ಕಳ ಜೊತೆಗೆ ಈ ಕಾರ್ಯಕ್ರಮದಲ್ಲಿ ಇರೋದು ನಮ್ಮೆಲ್ಲರಿಗೂ ಆ, ಸಂತೋಷವಾಗಿದೆ. ಸೊ ಧನ್ಯವಾದಗಳು. ಆ, ಜೈ ಹಿಂದ್, ಜೈ ಕರ್ನಾಟಕ.
ಕಾರ್ಯಕ್ರಮದಲ್ಲಿ Kargil war hero captain Naveen Nagappa ಮಾತನಾಡಿ ಕಾರ್ಗಿಲ್ ಯುದ್ಧ ಸನ್ನಿವೇಶವನ್ನ ಕಣ್ಣಿಗೆ ಕಟ್ಟುವಂತೆ ವಿವರಿಸಿದರು. ಅಲ್ಲದೆ ವಿಜಯೋತ್ಸವದಲ್ಲಿ ಪಾಲ್ಗೊಂಡಿದ್ದ ಮಾಜಿ ಯೋಧರು ಮಕ್ಕಳಲ್ಲಿ ದೇಶಭಕ್ತಿ ಮೂಡಿಸುವ ವಿಚಾರ ಹಾಗೂ ಘಟನೆಗಳನ್ನ ಹಂಚಿಕೊಂಡರು.
ಹುತಾತ್ಮ ಯೋಧರಿಗೆ ಗೌರವವನ್ನು ಸಲ್ಲಿಸಬೇಕು ಅಂತ ಕೇಳ್ಕೊತಾ ಇದ್ದೀನಿ ಸರ್. ಅದೇ ರೀತಿ ಪ್ರತಿ ತುಮಕೂರು ಜಿಲ್ಲೆಯ ಪ್ರತಿ.
ಅಂದ್ರೆ ಮೇ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ ನಮ್ಮ ಬೆಟ್ಟಗಳನ್ನ ಬಂದು ಪಾಕಿಸ್ತಾನದವರು ಬಂದು ನಮ್ಮ ಬೆಟ್ಟಗಳನ್ನ ಆಕ್ಯುಪೈ ಮಾಡಿ ಕುತ್ಕೊಂತಾರೆ. ನಾವು ಯಾವ್ದನ್ನ ಖಾಲಿ ಮಾಡಿ ಬಂದಿರ್ತೀವೋ, ಹಿಮ ಜಾಸ್ತಿ ಬಿದ್ದಿದೆ ಅಂತ ಖಾಲಿ ಮಾಡಿ ಬಂದಿರ್ತೀವೋ ಅವ ಬೆಟ್ಟಗಳನ್ನ, ಮತ್ತೆ ಕೆಲವೊಂದಿಷ್ಟು ಖಾಲಿ ಇದ್ದ ಬೆಟ್ಟಗಳನ್ನ ಬಂದು ಆಕ್ಯುಪೈ ಮಾಡ್ಕೊಂಡು ಕುತ್ಕೊಂತಾರೆ. ಭಾರತೀಯ ಸೇನೆಗೆ ಇದು ಯಾವಾಗ ಗೊತ್ತಾಗುತ್ತೋ ಒಂದು ರೆಕಾನಿಸೆನ್ಸ್ ಟೀಮ್ ಅನ್ನ ಕಳಿಸ್ತೀವಿ ನಾವು, ಮೇಲ್ ಹೋಗಿ ನೋಡ್ಕೊಂಡ್ ಬರ್ರಿ ಅಂತ ಕಳಿಸ್ತೀವಿ. ಅವಾಗ ಹೋದಂತವ್ರು ಲೆಫ್ಟಿನೆಂಟ್ ಸೌರಭ್ ಕಾಲಿಯಾ ಮತ್ತು ಅವನ ಜೊತೆಗೆ ಐದು ಜನ ತಂಡ, ಈ ಆರು ಜನ ಬಜರಂಗ್ ಪೋಸ್ಟ್ ಅನ್ನ ಹತ್ಲಿಕ್ಕೆ ಶುರು ಮಾಡ್ತಾರೆ. ಅವ್ರ ಕೆಲಸ ಏನಾಗಿತ್ತು, ಮೇಲೆ ಹೋಗಿ ಎಷ್ಟು ಜನ ಇದ್ದಾರೆ ಅಂತ ಇಂಟೆಲಿಜೆನ್ಸ್ ರಿಪೋರ್ಟ್ ಮಾಹಿತಿನ ತಗೊಂಡು ಕೆಳಗೆ ಬರಬೇಕಾಗಿತ್ತು. ಬೆಟ್ಟದ ಮೇಲೆ ಕುತ್ಕೊಂಡು ಇವ್ರನ್ನ ಅಬ್ಸರ್ವ್ ಮಾಡ್ತಿರ್ತಾರೆ, ಇವ್ರಿಗೆ ಗೊತ್ತಾಗಲ್ಲ ನಮ್ಮನ್ನ ನೋಡ್ಬಿಟ್ಟಿದ್ದಾರೆ ಅವರಂತ. ಹತ್ತ ಹತ್ತ ಹೋಗ್ತಾ ಈ ಐದು ಜನ ಎಲ್ಲಿವರೆಗೂ ಹೋರಾಡ್ತಾರೆ ಅಂದ್ರೆ ಅವರಲ್ಲಿ ಎಲ್ಲಿವರೆಗೂ ಗುಂಡು ಮದ್ದುಗಳಿದೆನೋ ಅಲ್ಲಿವರೆಗೂ ಹೋರಾಡ್ತಾರೆ. ತದನಂತರ ಇವ್ರನ್ನ ಯುದ್ಧ ಬಂದಿಗಳಾಗಿ ತಗೊಂಡಾಗತ್ತೆ. ಯುದ್ಧ ಬಂದಿಗಳಾಗಿ ತಗೊಂತಾರೆ. ಇಪ್ಪತ್ತೊಂದು ದಿನದ ಕಾಲ ಇವ್ರನ್ನ ಯಾವ ರೀತಿ ಚಿತ್ರಹಿಂಸೆಗೆ ಒಳಪಡಿಸ್ತಾರೆ ಅಂತಂದ್ರೆ, ಆ ಇಪ್ಪತ್ತೊಂದು ದಿನದ ನಂತರ ಆ ಆರು ಐದು ಜನದ ಶವಗಳನ್ನ ವಾಪಸ್ ಕೊಟ್ಟಾಗ ಅವರ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಹೇಳುತ್ತೆ, ಅವ್ರ ಸ್ಕಲ್ ಫ್ರ್ಯಾಕ್ಚರ್ ಆಗಿರುತ್ತೆ, ಹಂಗೆ ಹೊಡೆದಿರ್ತಾರೆ, ಕಣ್ಣನ್ನ ಕಿತ್ತಿರ್ತಾರೆ, ನಾಲ್ಗೆ ಕಟ್ ಮಾಡಿರ್ತಾರೆ, ಹಲ್ಲನ್ನ ಮುರಿದಿರ್ತಾರೆ, ಬಿಸಿ ಕಬ್ಬಿಣದ ರಾಡನ್ನ ಕಿವಿಯಲ್ಲಿ ತುರಿಸಿರ್ತಾರೆ, ಸಿಗರೇಟಿಂದ ಮೈತುಂಬ ಸುಟ್ಟಿರ್ತಾರೆ. ಬಂಧುಗಳೇ, ಯಾವುದೋ ಒಬ್ಬ ಸೈನಿಕ ಹುತಾತ್ಮನಾಗಬೇಕು ಅಂತ ಹೆದರಿ ಹಿಂಜರಿಯಲ್ಲ, ನಾನೆಲ್ಲಿ ಜೀವ ಹೋಗ್ಬಿಡುತ್ತೋ ಅಂತ ಹಿಂಸರಿಯಲ್ಲ. He wants to die with dignity ಅಂತ ಹೇಳ್ತಾರ. ಅವನೊಂದು ಡಿಗ್ನಿಟಿಯಿಂದ ಸಾಯಕ್ಕೆ ಇಷ್ಟಪಡ್ತಾನೆ. ಸಾಯೋ ಸಾವು ಬಂದರೂ ಕೂಡ ಅವನೊಂದು ಡಿಗ್ನಿಟಿಯಿಂದ ಸಾಯಕ್ಕೆ ಇಷ್ಟಪಡ್ತಾನೆ. ಬಟ್ ಈ ಥರ ಚಿತ್ರಹಿಂಸೆಗೆ ಒಳಗಾಗಿ ಯಾರೂ ಸಾಯಕ್ಕೆ ಇಷ್ಟಪಡಲ್ಲ.
ವಿಜಯೋತ್ಸವ ಜಾಥಾ ಮುಗಿದ ಬಳಿಕ ದೇಶಕ್ಕಾಗಿ ಹೋರಾಡಿದ್ದ ಮಾಜಿ ಯೋಧರಿಗೆ ಸನ್ಮಾನ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ತುಮಕೂರು ನಗರ ಎಂಎಲ್ಎ ಜೆಬಿ ಜ್ಯೋತಿ ಗಣೇಶ್ ಪಾಲ್ಗೊಂಡಿದ್ರು. ಮಾತ್ರವಲ್ಲದೆ ವಿವಿಧ ಸಂಘಟನೆಗಳು ಕಾರ್ಯಕ್ರಮದ ಮೆರುಗನ್ನ ಹೆಚ್ಚಿಸಿದ್ವು. ಇನ್ನು ಮಾಜಿ ಸೈನಿಕರ ಶಿಸ್ತುಬದ್ಧ ಹೆಜ್ಜೆ ಜಾಥಾದ ಅರ್ಥಪೂರ್ಣತೆಯನ್ನ ಹೆಚ್ಚಿಸಿದ್ರೆ, ಸಮವಸ್ತ್ರ ಧರಿಸಿ ತ್ರಿವರ್ಣ ಧ್ವಜ ಹಿಡಿದ ವಿದ್ಯಾರ್ಥಿಗಳ ನಡಿಗೆ ದೇಶಭಕ್ತಿ ಹೆಚ್ಚಿಸಿತು. ದೇಶಭಕ್ತಿ ಗೀತೆಗಳು, ಜನಪದ ಗೀತೆ, ಯೋಧರ ಸ್ಫೂರ್ತಿದಾಯಕ ಮಾತುಗಳು ಯುವ ಜನತೆ ಮೈ ನವಿರೇಳುವಂತೆ ಮಾಡ್ತು.
ನಮೋ ನಮೋ ಭಾರತಾಂಬೆ ಮುಕ್ತಿ ಕೇದಾರ ರೂಪಿಣಿ, ಜ್ಞಾನ ಬೀಜ ಕರೆ ಪೂರ್ಣೆ ಋಷೀಂದ್ರ ಸತಿ ಸೇವಿತೆ. ನಮೋ ನಮೋ ಭಾರತಾಂಬೆ ಸರ್ವ ವಿದ್ಯಾ ವಿಲಾಸಿನಿ, ಗೌಡ ಮೈಥಿಲ ದ್ರವಿಡಾದಿ ಶರೀರಿಣಿ ನಮೋ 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 ಭಾರತಾಂಬೆ ನಮೋ ನಮೋ ಭಾರತಾಂಬೆ ನಮೋ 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 ನಮೋ.
ನಮೋ ಭಾರತಾಂಬೆ ನಮೋ ನಮೋ.